ನಮಸ್ಕಾರ ಸ್ನೇಹಿತರೆ, ಇಂದು ಗೃಹಲಕ್ಷ್ಮಿ ಹಣ ಈ ಜಿಲ್ಲೆಗಳಿಗೆ ನಾವು ಅತಿ ಹೆಚ್ಚಾಗಿ ರಿಲೀಸ್ ಮಾಡ್ತೀವಿ ಇಂದು ಅಂತ ಮಾಹಿತಿ ನೀಡ್ತಾ ಇದೆ. ಮತ್ತು ಆ ಜಿಲ್ಲೆಗಳು ಯಾವ್ಯಾವು, ನಿಮಗೆ ಎಷ್ಟನೇ ಕಂತಿನ ಹಣ ಬಂದಿಲ್ಲ ಎಂಬುದು ಸಂಪೂರ್ಣವಾಗಿ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಮತ್ತು ನಿಮ್ಗೆ ಅಮೌಂಟ್ ಬರ್ಬೇಕಂದ್ರೆ ಏನೇನು ಪ್ರೊಸೆಸ್ ಇದೆ ಎಂಬುದು ಕೂಡ ಸಂಪೂರ್ಣವಾಗಿ ನೋಡ್ತಾ ಹೋಗೋಣ. ಅದಕ್ಕಿಂತ ಮೊದಲು ಈ ವಿಡಿಯೋವನ್ನು ಇದೇ ಮೊದಲ ಬಾರಿಗೆ ನೀವೇನೋ ನೋಡ್ತಾ ಇದ್ದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಮತ್ತು ನಿಮ್ಗೆ ಏನಾದ್ರು ಡೌಟ್ ಇದ್ದರೆ ಕಮೆಂಟ್ ಕೂಡ ಮಾಡ್ಬೋದು. ಬನ್ನಿ ಸ್ನೇಹಿತರೆ, ಈಗ ಸರ್ಕಾರ ನೀಡಿರೋ ಮಾಹಿತಿ ಪ್ರಕಾರ ಈ ಜಿಲ್ಲೆಗಳಿಗೆ ಇಂದು ನಾವು ಅತಿ ಹೆಚ್ಚು ಅಮೌಂಟ್ ರಿಲೀಸ್ ಮಾಡ್ತೀವಿ ಮತ್ತು ಅತಿ ಹೆಚ್ಚು ಫಲಾನುಭವಿಗಳಿಗೆ ಇಂದು ಈ ಜಿಲ್ಲೆಗಳಿಗೆ ಫಲಾನುಭವಿಗಳಿಗೆ ಅಮೌಂಟ್ ಭಾಳಷ್ಟು ಜನಕ್ಕೆ ತಲುಪ್ತಂತ ಮಾಹಿತಿ ನೀಡ್ತಾ ಇದೆ. ಅದನ್ನು ತಿಳ್ಕೊಳ್ಳೋಣ. ಅದಕ್ಕಿಂತ ಮೊದಲು ಯಾರಿಗೆಲ್ಲ ಮೂರನೇ ಕಂತಿನ ಹಣ ಬಂದಿದೆ ಪ್ಲೀಸ್ ಕಮೆಂಟ್ ಮೂಲಕ ಕಮೆಂಟ್ ಮಾಡಿ. ನಿಮಗೆ ಮೂರನೇ ಕಂತಿನ ಹಣ ಬಂದಿದ್ದರೆ ನಾಲ್ಕನೇ ಕಂತಿನ ಹಣ ಕೂಡ ಸರ್ಕಾರ ಹಾಕ್ತಾ ಇದೆ. ಖಂಡಿತವಾಗಿ ನಿಮಗೆ ನಾಲ್ಕನೇ ಕಂತಿನ ಹಣ ಖಂಡಿತವಾಗಿ ಬಂದೇ ಬರ್ತದೆ. ಯಾರಿಗೆಲ್ಲ ಮೂರನೇ ಕಂತಿನ ಹಣ ಬಂದಿದೆ ಪ್ಲೀಸ್ ಕಮೆಂಟ್ ಮಾಡಿ, ಕಮೆಂಟ್ ಮಾಡಿ. ಈಗ ಬನ್ನಿ ಸ್ನೇಹಿತರೆ, ಮಾಹಿತಿ ತಿಳಿದುಕೊಂಡು ಸರ್ಕಾರ ತಿಳಿಸಿರುವಂತೆ ಯಾವ ಜಿಲ್ಲೆಗಳಿಗೆ ಅತಿ ಹೆಚ್ಚಾಗಿ ನಾವು ಅಮೌಂಟ್ ರಿಲೀಸ್ ಮಾಡ್ತೀವಿ ಸರ್ಕಾರ ತಿಳಿಸಿದೆ ಅಂದರೆ, ಮೊದಲನೇದಾಗಿ ಮೈಸೂರು ಜಿಲ್ಲೆ. ಮೈಸೂರು ಜಿಲ್ಲೆಗೆ ಅತಿ ಹೆಚ್ಚು ನಾವು ಇಂದು ಗೃಹಲಕ್ಷ್ಮಿ ಫಲಾನುಭವಿಗಳಿಗೆ ಗೃಹಲಕ್ಷ್ಮಿ ಅಮೌಂಟನ್ನು ರಿಲೀಸ್ ಮಾಡ್ತೀವಿ ಮತ್ತು ಅವ್ರ ಬ್ಯಾಂಕ್ ಅಕೌಂಟಿಗೆ ಕೂಡ ತಲುಪಿಸ್ತೀವಿ ಅಂತ ಸರ್ಕಾರ ಮಾಹಿತಿ ನೀಡ್ತಿದೆ. ಅದಕ್ಕಿಂತ ಹೆಚ್ಚಿನ ಮಾಹಿತಿಯನ್ನು ಏನಂದರೆ, ಸರ್ಕಾರ ಮಾಹಿತಿ ನೀಡಿದೆ ಏನಂದರೆ, ಮಹಿಳೆ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆ ಏನಿದೆ ಮೈಸೂರು ಜಿಲ್ಲೆಯಲ್ಲಿರುವಂಥ ಮಹಿಳೆ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಸರ್ಕಾರ ಮಾಹಿತಿ ನೀಡಿದೆ. ಆದಷ್ಟು ಬೇಗ, ನೀವು ಎಷ್ಟು ಬೇಗ ಆಗುತ್ತೆ ಅಷ್ಟು ಬೇಗ ಡಿಸೆಂಬರ್ 31ರೊಳಗಾದರೂ ಕೂಡ ಯಾರಿಗೆಲ್ಲ ಇನ್ನೂ ಕೂಡ ಮೊದಲನೇ ಕಂತಿನ ಹಣ ಬಂದಿಲ್ಲ ಹಾಗೂ ಎರಡನೇ ಕಂತಿನ ಮೂರನೇ ಕಂತಿನ ಹಣ ಬಂದಿಲ್ಲ, ಖಂಡಿತವಾಗಿ ಎಷ್ಟು ಬೇಗ ಆಗುತ್ತೆ ಅಷ್ಟು ಬೇಗ ಅವ್ರಿಗೆ ತಲುಪಿಸುವಂತಹ ಕಾರ್ಯ ಮಾಡಬೇಕು ನೀವು ಅದು ಸರ್ಕಾರ ಮಾಹಿತಿ ನೀಡ್ತಾ ಇದೆ. ಈ ಮಾಹಿತಿ ನಾವು ಮಹಿಳೆ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ನೀಡಿವಿ ಅಂತ ಸರ್ಕಾರ ಮಾಹಿತಿ ನೀಡ್ತಾ ಇದೆ. ಈಗ ಬನ್ನಿ ಸ್ನೇಹಿತರೆ, ಮೈಸೂರು ಬಗ್ಗೆ ತಿಳ್ಕೊಂಡಿದ್ದೆ. ನೆಕ್ಸ್ಟ್ ಬೆಂಗಳೂರು ಮತ್ತು ಬಾಗಲಕೋಟೆ ಜಿಲ್ಲೆ ಸರ್ಕಾರ ನೀಡಿದ ಮಾಹಿತಿ ಏನಂದರೆ, ನಾವು ಬೆಂಗಳೂರು ಮತ್ತು ಬೆಂಗಳೂರು ನಗರ ಮತ್ತು ಬಾಗಲಕೋಟೆ ಜಿಲ್ಲೆ ಕೂಡ ಇಂಥ ಅತಿ ಹೆಚ್ಚು ಅಮೌಂಟನ್ನು ನಾವು ರಿಲೀಸ್ ಮಾಡ್ತೀವಿ ಅಂತ ಸರ್ಕಾರ ಮಾಹಿತಿ ನೀಡ್ತಾಯಿದೆ. ನೀವು ಕೂಡ ಬಾಗಲಕೋಟೆ ಅಥವಾ ಬೆಂಗಳೂರು ಜಿಲ್ಲೆದವರು ಈ ವಿಡಿಯೋ ನೋಡ್ತಾ ಇದ್ದರೆ ಪ್ಲೀಸ್ ನಿಮ್ಗೆ ಯಾವ ಕಂತಿನ ಹಣ ಬರಬೇಕು ಅಂತ ಕಮೆಂಟ್ ಮಾಡಬೇಕು. ನೆಕ್ಸ್ಟ್ ಯಾವ ಜಿಲ್ಲೆ ಅಂತ ತಿಳ್ಕೊಳ್ಳೋಣ. ನೆಕ್ಸ್ಟ್ ಯಾವ ಜಿಲ್ಲೆ ಅಂದರೆ ಕಲಬುರಗಿ ಜಿಲ್ಲೆ. ಕಲಬುರಗಿ ಜಿಲ್ಲೆಗೆ ಕೂಡ ಭಾಳಷ್ಟು ಜನಕ್ಕೆ ಅಮೌಂಟ್ ನಾವು ಸರ್ಕಾರ ರಿಲೀಸ್ ಮಾಡಿಲ್ಲ. ಆದ್ದರಿಂದ ಇವತ್ತು ಖಂಡಿತವಾಗಿ ನಾವು ಕಲಬುರಗಿ ಜಿಲ್ಲೆಗೂ ಕೂಡ ಅಮೌಂಟನ್ನು ರಿಲೀಸ್ ಮಾಡ್ತೀವಿ ಅಂತ ಸರ್ಕಾರ ಮಾಹಿತಿ ನೀಡುತ್ತೆ. ಕಲಬುರಗಿ ಜಿಲ್ಲೆದವರು ಕೂಡ ಯಾರಿಗೆಲ್ಲ ಎಷ್ಟನೇ ಕಂತಿನ ಹಣ ಬಂದಿಲ್ಲ ಪ್ಲೀಸ್ ಕಮೆಂಟ್ ಮಾಡಿ. ಇನ್ನು 5-6 ಜಿಲ್ಲೆ ಇವೆ, ಅವುಗಳನ್ನು ಒಂದೊಂದಾಗಿ ಹೇಳ್ತಾ ಹೋದರೆ ಸಮಯ ಭಾಳ ಹಿಡಿತದೆ. ಆದ್ದರಿಂದ 5 ಜಿಲ್ಲೆಗಳ ಹೆಸರನ್ನು ಒಟ್ಟಿಗೆ ಹೇಳ್ತೀನಿ. ಈಗ ಮೊದಲನೇದಾಗಿ ಮೈಸೂರು ಆಯಿತು, ಬೆಂಗಳೂರು ಆಯಿತು, ಬಾಗಲಕೋಟೆ ಆಯಿತು, ಕಲಬುರಗಿ ಆಯಿತು. ಈಗ ನೆಕ್ಸ್ಟು ಬೆಳಗಾವಿ ಮತ್ತು ಧಾರವಾಡ. ಬೆಳಗಾವಿ ಮತ್ತು ಧಾರವಾಡ ಕೂಡ ಸರ್ಕಾರ ಮಾಹಿತಿ ನೀಡ್ತಾ ಇದೆ. ಇಂದು ಅತಿ ಹೆಚ್ಚಾಗಿ ನಾವು ಅಮೌಂಟ್ ರಿಲೀಸ್ ಮಾಡ್ತೀವಿ ಗೃಹಲಕ್ಷ್ಮಿ. ಅಲ್ಲಿ ಕೂಡ ಭಾಳಷ್ಟು ಫಲಾನುಭವಿಗಳಿಗೆ ಬಂದಿಲ್ಲ ಅಂತ ಸರ್ಕಾರ ಮಾಹಿತಿ ನೀಡ್ತದೆ. ನೆಕ್ಸ್ಟು ಹುಬ್ಳಿ ಧಾರವಾಡ. ಹುಬ್ಳಿ ಧಾರವಾಡ ಕೂಡ ಈಗ ಹೇಳಿದೆ ನಾವು ಹುಬ್ಳಿ ಧಾರವಾಡ ಅಂತ. ನೆಕ್ಸ್ಟ್ ಇದು ಬಳ್ಳಾರಿ ಕೂಡ ನಾವು ರಿಲೀಸ್ ಮಾಡ್ತೀವಿ ಅಂತ ಸರ್ಕಾರ ಮಾಹಿತಿ ನೀಡ್ತಾ ಇದೆ. ಇಷ್ಟು ಜಿಲ್ಲೆಗಳಿಗೆ ನಾವು ಅತಿ ಹೆಚ್ಚಾಗಿ ಯಾರಿಗೆಲ್ಲ ಎಷ್ಟನೇ ಕಂತಿನ ಹಣ ಬಂದಿಲ್ಲ ಅದನ್ನೆಲ್ಲ ಬಗೆಹರಿಸುವಂಥ ಕಾರ್ಯ ಮಾಡ್ತೀವಿ ಮತ್ತು ಅವ್ರಿಗೆ ಅಮೌಂಟ್ ಕೂಡ ಹಾಕುವಂಥ ಕಾರ್ಯ ಮಾಡ್ತೀವಿ ಅಂತ ಸರ್ಕಾರ ಮಾಹಿತಿ ನೀಡ್ತಾ ಇದೆ. ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಹೆಚ್ಚಿನ ಮಾಹಿತಿಯೊಂದಿಗೆ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.